ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಸಂಜನಾ. ಸೊ ನಮ್ ಟಾಕೀಸ್ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಒಂದು ಇಂಟ್ರೊಡಕ್ಷನ್ನೇ ಬೇಕಾಗಿಲ್ಲ. ಇನ್ಸ್ಟಾಗ್ರಾಮ್, ಟ್ವಿಟರ್, ಫೇಸ್ಬುಕ್ ಎಲ್ಲ ಕಡೆ ತುಂಬಾ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿಕೊಂಡು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗೋ ಪ್ರತಿ ಒಂದು ಸಿನಿಮಾನ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ನಮ್ಮ ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ತುಂಬಾ ಚೆನ್ನಾಗಿ ರೀಚ್ ಮಾಡಿಸ್ತಾ ಇದ್ದಾರೆ. ಸೊ ನಮ್ ಟಾಕೀಸ್ ಅವರೇ, ನಿಮಗೆ ಎರಡನೇ ಇಂಟರ್ನೆಟ್ ಹುಟ್ಟಿದ ವರ್ಷದ ಶುಭಾಶಯಗಳು ನಾನು ಹೇಳುತ್ತಾ, and you are doing a kick ass job Bharat. ತುಂಬಾ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ ತರ ತುಂಬಾ ಹೊಸ ಹೊಸ ಹುಡುಗರು ಬಂದ್ಬಿಟ್ಟು ಇನ್ನ ಒಂದಷ್ಟು ನಮ್ ಟಾಕೀಸ್ಗಳು ಬರಬೇಕು. You are a great inspiration to a lot of people who are trying to conquer the internet media. And ನನ್ನ ಪರವಾಗಿ ನನ್ನ ಬೆಂಬಲ ನಿಮ್ಗೋಸ್ಕರ ಯಾವಾಗ್ಲೂ ಇರತ್ತೆ. ತುಂಬಾ ತುಂಬಾ ಪ್ರೀತಿಯಿಂದ ಹ್ಯಾಪಿ ಬರ್ಡೇ ನಮ್ ಟಾಕೀಸ್, ಎರಡನೇ ವರ್ಷದ ಶುಭಾಶಯಗಳು.